WHO ಅವರು ಹೇಳಿದ್ದಾರೆ ಇದು it's a variant of interest, ಅಂದರೆ ಇದು ಬಹಳ ನೀವು ಆತಂಕ ಪಡಬೇಕಾಗಿಲ್ಲ ಅಂತ WHOನು ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಅದೇ ಮಾರ್ಗಸೂಚಿ ಅವ್ರದ್ದು ಇದೆ. ಇದರಿಂದ ತುಂಬ ನಮಗೆ ಬಹಳ ಅಪಾಯ ಆಗುತ್ತೆ, ಬಹಳ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಅಂತ ಎಲ್ಲೂ ಕೂಡ ಆ ಥರ ಅಡ್ವೈಸರಿ ನಮಗೆ ಬಂದಿಲ್ಲ. ಸೊ ಅದು ಒಂದು ರೀತಿಯಾಗಿ ನಮಗೆ ಸಮಾಧಾನಕರವಾದಂಥ ವಿಷಯ. ಆದರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಎಡವಬಾರ್ದು, ಸಂಪೂರ್ಣವಾಗಿ ಜಾಗೃತೆಯಿಂದ ಇರಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಾವೆಲ್ಲರೂ, ನಮ್ಮ ಸಚಿವರುಗಳು, ನಮ್ಮ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಜೊತೆ ಎಲ್ಲರ ಜೊತೆ ನೀವುಗಳು ಕೂಡ ಅಷ್ಟೇ ಇದರ ಬಗ್ಗೆ ಜನರಿಗೆ ಮಾಹಿತಿ ಕೊಡ್ತಾ ಇದ್ದೀರಾ, ಮಾಧ್ಯಮದವರು. ಸೊ ಇದನ್ನು ನಾವೆಲ್ಲೂ ಕೂಡ ಹಿಂದೆ ಆದಂಥ ತಪ್ಪುಗಳಾಗಬಾರ್ದು ಅಂತ ಏನು ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಸ್ಪಷ್ಟ ಒಂದು ಆದೇಶ ಕೊಟ್ಟಿದ್ದಾರೆ. ಅದರ ಅನುಸಾರವಾಗಿ ನಾವು ಎಲ್ಲರೂ ಒಟ್ಟಿಗೆ ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಈಗ ನಾವು ಹೇಳಿದ್ದು 5,000 ಟೆಸ್ಟ್ ಪ್ರತಿದಿನ ನಮಗೆ ಶನಿವಾರದಿಂದ ಆಗಬೇಕು ಅಂತ ಹೇಳಿದ್ದು, ಆದರೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ತಡ ಆಗಿತ್ತು. ನಿನ್ನೆ 3,200 ಹತ್ತತ್ರ ನಾವು ಟೆಸ್ಟ್ಗಳು ಮಾಡಿದ್ದೇವೆ. ಇವತ್ತು ಖಂಡಿತವಾಗಿಯೂ ಅದು 5,000 ಮುಟ್ತೀವಿ. ಎಲ್ಲ ಕಡೆ ನಮ್ಮ ಏನೇನು ಅಗತ್ಯ ಇರುವಂಥ ಕಿಟ್ಸ್ ಇದೆ ಅದೆಲ್ಲ ಜಿಲ್ಲಾದ್ಯಂತ ತಾಲೂಕಾದ್ಯಂತ ಅದನ್ನು ವಿತರಣೆ ಮಾಡಿದ್ದೀವಿ. ಸೊ ಅದನ್ನು ಇವತ್ತಿಂದ ಹೆಚ್ಚು ಟೆಸ್ಟ್ಗಳಾಗೋದಕ್ಕೆ ಪ್ರಾರಂಭ ಆಗ್ತದೆ. ಅದರಲ್ಲಿ ಎಲ್ಲೆಲ್ಲಿ ಹೆಚ್ಚು ಇನ್ಫೆಕ್ಷನ್ಸ್ ಆಗ್ತಾದೆ ಅಂತ ಗೊತ್ತಾಗೋದಕ್ಕೆ ನಮಗೆ ಸಾಧ್ಯ ಆಗ್ತದೆ. ಮತ್ತು ಈ ಜಿನೋಮ್ ಸೀಕ್ವೆನ್ಸಿಂಗು ಕೂಡ ನಾವು ಇನ್ನೂ ಎಲ್ಲೆಲ್ಲಿ ಮಾಡಬೇಕು ಅದನ್ನು ಕೂಡ ನಾವು ಮುಂದುವರಿಸ್ತೀವಿ. ಅಂದರೆ ಈ ಡೇಟಾ ನಮಗೆ ಭಾಳ ಇಂಪಾರ್ಟೆಂಟು, ಆ ಡೇಟಾ ತೊಗೊಳ್ತಕ್ಕಂಥದ್ದು ಮಾಡ್ತೀವಿ. ಸೊ ಇದನ್ನು ನಾವು ಮಾಡೋದಕ್ಕೆ 5,000ಕ್ಕೆ ನಾವು ಖಂಡಿತ ಇವತ್ತಿಂದ ಮುಟ್ತೀವಿ. ಮತ್ತು ಇವತ್ತಿನ ಮಾಹಿತಿ ಪ್ರಕಾರ ನಾವು ನಿಮ್ಗೆ ಹೇಳಬೇಕಾದ್ರೆ ಇಡೀ ದೇಶದಲ್ಲಿ ಸುಮಾರು 4,110 ಆ್ಯಕ್ಟಿವ್ ಕೇಸಸ್ ಇದೆ ಆ್ಯಸ್ ಆಫ್ ಎಸ್ಟರ್ಡೇ. ಅದರಲ್ಲಿ 3,096 ಕೇರಳ ಮತ್ತು ಕರ್ನಾಟಕದಲ್ಲಿ 436. ಇನ್ನು ಉಳಿದಿರೋ ರಾಜ್ಯಗಳಲ್ಲಿ ಕಮ್ಮಿ ಕಮ್ಮಿ ಇದೆ. ಆದರೆ ಇದರಲ್ಲಿ ವಿಶೇಷವಾದದ್ದು ಏನು ಗಮನಿಸಬೇಕಂದ್ರೆ ಕರ್ನಾಟಕ ಮತ್ತು ಕೇರಳ ಮಾತ್ರ ಹೆಚ್ಚು ಟೆಸ್ಟ್ ಮಾಡ್ತಾ ಇರುವಂಥದ್ದು. ಬೇರೆ ರಾಜ್ಯಗಳು ನಮ್ಮ ಥರ ಈ ಥರ ಟೆಸ್ಟಿಂಗ್ ಮಾಡ್ತಾ ಇಲ್ಲ. ಸೊ ಅಲ್ಲಿ ಮಾಡಿದ್ರೆ ಅವ್ರದ್ದು ಕೂಡ ಹೆಚ್ಚಾಗ್ಬೋದು. ಬಟ್ what ever it is, ನಮ್ಮಲ್ಲಿ ಟೆಸ್ಟ್ ಹೆಚ್ಚು ಮಾಡ್ತಾ ಇದ್ದೀವಿ. ಸೊ ಇದರಿಂದ ಈ ಥರದ ಫಿಗರ್ಸ್ ಇದೆ. ಸೊ ಇದರಲ್ಲಿ ನಾವು ಯಾರ್ಯಾರು ಈ ಪಾಸಿಟಿವ್ ಆಗಿದ್ದಾರೆ ಅದರಲ್ಲಿ 436ರಲ್ಲಿ 400 ಜನ ಅವ್ರ ಮನೆಗಳಲ್ಲೇ ಇದ್ದಾರೆ, ಹೋಮ್ ಐಸೋಲೇಷನಲ್ಲಿ ಇದ್ದಾರೆ.
ಮತ್ತು ಹಾಸ್ಪಿಟಲಲ್ಲಿ 36 ಜನ ಇದ್ದಾರೆ. ಆ 36ರಲ್ಲಿ 29 ಜನ ಜನರಲ್ ಬೆಡ್ಡಲ್ಲಿದ್ದಾರೆ, 7 ಜನ ICUಲಿದ್ದಾರೆ. ನಿಮಗೆಲ್ಲ ಸ್ಪಷ್ಟವಾದಂಥ ಫಿಗರ್ಸು, ಫ್ಯಾಕ್ಟ್ಸ್ ಎಲ್ಲ ನಮ್ಮ ಸಾಯಂಕಾಲ ನಮ್ಮ ಡಿಪಾರ್ಟ್ಮೆಂಟಿಂದ ನಿಮಗೆ ಪತ್ರಿಕಾ ಒಂದು ನೋಟಿಸ್, ಒಂದು ರಿಪೋರ್ಟನ್ನೇ ಕೊಡ್ತೀವಿ, ಒಂದು ರಿಲೀಸನ್ನೇ ಮಾಡಿಕೊಡ್ತೀವಿ. ಸೊ ಈ ಥರ ಇದೆ. ಸೊ ನಾವು ಇವತ್ತೇನು ಡಿಸೈಡ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈ 400 ಜನ ಯಾರಿದ್ದಾರೆ ಹೋಮ್ ಐಸೋಲೇಷನಲ್ಲಿ ಅವರನ್ನು ನಾವು ಟ್ರ್ಯಾಕ್ ಮಾಡ್ತೀವಿ. ನಮ್ಮ ಡಾಕ್ಟರ್ಸು ಈಗ ಬೆಂಗಳೂರಲ್ಲಿದ್ದರೆ ನಮ್ಮ ಕ್ಲಿನಿಕ್ ಡಾಕ್ಟರ್ಸು ಮತ್ತು ತಾಲೂಕಾ ಹಾಸ್ಪಿಟಲ್ ಡಾಕ್ಟರ್ಸು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಲ್ಲಿರುವಂಥ ನಮ್ಮ ತಾಲೂಕು ಹೆಲ್ತ್ ಆಫೀಸರ್ಸು ಅವ್ರುಗಳು ಖುದ್ದಾಗಿ ಅವ್ರ ಮನೆಗೆ ಭೇಟಿ ಕೊಟ್ಟು ಅವರ ಪರಿಸ್ಥಿತಿ ಏನಿದೆ, ಸಿಂಪ್ಟಮ್ಸ್ ಏನಿದೆ ಅಂತ ಅವರನ್ನು ನಾವು ಟ್ರ್ಯಾಕ್ ಮಾಡ್ತೀವಿ, ಈ 400 ಜನ ಮನೇಲಿರೋರನ್ನ. ಮತ್ತು ಅದೇ ರೀತಿಯಾಗಿ ಆಸ್ಪತ್ರೆಯಲ್ಲಿರೋರು ಯಾರು ಹಾಸ್ಪಿಟಲೈಸ್ ಆಗಿದ್ದಾರೆ ಅವರನ್ನು ಕೂಡ ನಾವು ನಮ್ಮ ಡಾಕ್ಟರ್ಸು ಮತ್ತು UPHC doctors staff ಏನಿದ್ದಾರೆ ಹಾಸ್ಪಿಟಲ್ಸಲ್ಲೂ ಕೂಡ ಟ್ರ್ಯಾಕ್ ಮಾಡ್ತೀವಿ. ಸೊ ಅವರಲ್ಲಿ ಅವ್ರ ಗುಣ, ಅವರ ಆರೋಗ್ಯ ಸ್ಥಿತಿ ಏನಿದೆ ಅಂತ ಹೇಳಿ ನಾವು ಅದನ್ನು ಪರಿಶೀಲನೆ ಮಾಡಿಕೊಂಡು ಅದನ್ನು ಕೂಡ ಫಾಲೋ ಅಪ್ ಮಾಡ್ತೀವಿ. ಸೊ ಇದನ್ನು ಒಂದು ಡಿಸಿಷನ್ ಇವತ್ತು ನಮ್ಮ ಸಬ್ ಕಮಿಟಿ ತಗೊಂಡಿದೆ. ಮತ್ತು ಎಲ್ಲ ನಮ್ಮ ICUಗಳೇನಿದೆ, ಟೆಲಿ ICUಗಳು, ಅದೆಲ್ಲವನ್ನು ಕೂಡ ನಾವು ಈಗ ಪ್ರತಿಯೊಂದು ಕೂಡ ಇನಿಷಿಯೇಟ್ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಯಾವುದೇ ನಾಳೆ ICU ಅಗತ್ಯತೆ ಇದ್ದರೆ, ಯಾಕಂದರೆ ನಮ್ಮಲ್ಲಿ ಎಲ್ಲ ಕಡೆ ICU beds ಮಾಡಿದ್ದೀವಿ, ತಾಲೂಕುಗಳಲ್ಲಿ ಮಾಡಿದ್ದೀವಿ, ಜಿಲ್ಲೆಗಳಲ್ಲಿ ಮಾಡಿದ್ದೀವಿ. ಅದೆಲ್ಲವನ್ನು ಕೂಡ ಉಪಯೋಗಕ್ಕೆ ಬರುವಂಥ ಒಂದು ಹಂತಕ್ಕೆ ತೊಗೊಂಬರ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಆಕ್ಸಿಜನ್ ತಮಗೆಲ್ಲ ಗೊತ್ತಿದೆ, ಆಕ್ಸಿಜನ್ ಸಪ್ಲೈ ಕರೆಕ್ಟಾಗಿರಬೇಕು. ಸೊ ನಮ್ಮಲ್ಲಿ ಏನು ಆಕ್ಸಿಜನ್ PSA plants ಅಂತ ಏನು ಹೇಳ್ತೀವಿ, ಆಕ್ಸಿಜನ್ ಜನ್ರೇಷನ್ ಪ್ಲಾಂಟ್ಸ್, ಜನ್ರೇಟರ್ಸು, ಆ ಪ್ಲಾಂಟ್ಸನ್ನು ಮತ್ತು LMO liquid medical oxygen ಅದನ್ನು ಇಡೀ ರಾಜ್ಯದಲ್ಲಿ ನಮ್ಮ ತಾಲೂಕಾ ಜಿಲ್ಲೆಗಳಲ್ಲಿ ಎಲ್ಲೆಲ್ಲ ಕಡೆ ಇರ್ತಕ್ಕಂಥದ್ದನ್ನು ಎಲ್ಲ ಸಜ್ಜುಗೊಳಿಸ್ತಕ್ಕಂಥದ್ದು, ಏನಾದರೂ ರಿಪೇರ್ಸ್ ಇದೆ ರಿಪೇರ್ಸನ್ನು ಕೂಡ ಮಾಡ್ಕೊಳ್ತಕ್ಕಂಥದ್ದು. ಕೆಲವು ಕಡೆ ಅದಕ್ಕೊಂದು ಲೈಸೆನ್ಸ್ ಬೇಕಾಗಿದೆ, ಕೆಲವು ಆ ಲೈಸೆನ್ಸನ್ನು ಕೂಡ ಪಡ್ಕೊಳ್ತಕ್ಕಂಥದ್ದಕ್ಕೆ ನಮ್ಮ ಚೀಫ್ ಇಂಜಿನಿಯರ್ಗೆ ಹೇಳಿದ್ದೀವಿ. ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಹೊಸ ಗೈಡ್ಲೈನ್ಸ್ ಇದೆ ಆ ಪ್ಲಾಂಟ್ಸ್ನ ಆಪ್ರೇಟ್ ಮಾಡೋದಕ್ಕೆ, ಆ ಲೈಸೆನ್ಸ್ ಕೂಡ ತಗೊಳ್ಳೋದಕ್ಕೆ ಕೂಡ ಹೇಳಿದ್ದೀವಿ. ಸೊ ಎಲ್ಲ ಕಡೆ oxygen plants up to date, oxygen ಕೊರತೆ ಎಲ್ಲೂ ಆಗಬಾರ್ದು. ನಾವು ಅದ್ರ ಜೊತೆಯಲ್ಲಿ 4 ಮೊಬೈಲ್ ಆಕ್ಸಿಜನ್ ಕಂಟೈನರ್ಸ್ ತಗೊಳ್ಳೋದು ಕೂಡ ಒಂದು ತೀರ್ಮಾನ ಮಾಡಿದ್ದೇವೆ. ಅದನ್ನು ನಾವು ಎಲ್ಲಿ ಬೇಕಾದರೂ ಕೂಡ ಕಳಿಸ್ಬೋದು. ಅದು ಅಲ್ಲೇ ಆಕ್ಸಿಜನ್ ಜನ್ರೇಟ್ ಮಾಡಿ ಸಪ್ಲೈ ಮಾಡುವಂಥ ಕೆಪಾಸಿಟಿ ಇರ್ತದೆ. ಯಾವುದೇ ತಾಲೂಕಾ ಇರ್ಬೋದು, ಯಾವುದೇ ಗ್ರಾಮೀಣ ಪ್ರದೇಶ ಇರ್ಬೋದು, ಎಲ್ಲೇ ಇರ್ಬೋದು, ಅದು ಆಕ್ಸಿಜನ್ ಸಪ್ಲೈ ಮಾಡುವಂಥ ಕೆಪಾಸಿಟಿ ಇರ್ತದೆ. ಅದು ಆಸ್ಪತ್ರೆಗೂ ಕೂಡ ಕೊಡ್ಬೋದು ಆಕ್ಸಿಜನ್ನು, ಅಥವಾ ಮನೆಯವ್ರಿಗೂ ಕೂಡ ಆಕ್ಸಿಜನ್ ಬೇಕು ಅಂದರೆ ತೊಗೊಂಡು ಹೋಗ್ಬೋದು. ಸೊ ಈ ಥರ ಒಂದು ಮೊಬೈಲ್ ಆಕ್ಸಿಜನ್ ಜನ್ರೇಷನ್ ಪ್ಲಾಂಟನ್ನು ಕೂಡ ತೊಗೊಳ್ಳೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಸೊ ಅದ್ರ ಜೊತೆಯಲ್ಲಿ ಈಗ ಎಲ್ಲ ಮಾಕ್ ಡ್ರಿಲ್ಗಳನ್ನು ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಮಾಡಿದ್ದಾರೆ. ಅವರ ಆಸ್ಪತ್ರೆ ಎಲ್ಲ ಫೆಸಿಲಿಟೀಸ್ ಏನೇನಿದೆ, ಬೆಡ್ಸು, ICU, ಮತ್ತು ಪೈಪ್ಲೈನ್ಸು ಎಲ್ಲ ಅವರು ತೀರ್ಮಾನ ಮಾಡಿ ಅವರು ಎಲ್ಲ ಮಾಕ್ ಡ್ರಿಲ್ ಮಾಡಿದ್ದಾರೆ, ನಾವು ಮಾಡಿದ್ದೀವಿ. ಮತ್ತು ಅದಕ್ಕೆ ಏನೇನು ತಯಾರಿಕೆ ಮಾಡ್ಕೋಬೇಕು ಅದೆಲ್ಲವನ್ನು ಕೂಡ ಮಾಡ್ಕೊಳ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ಎಲ್ಲ ಅದು ಕೂಡ ಕ್ರಮ ನಡೀತಾ ಉಂಟು. ಅದು already it's in progress, almost ಎಲ್ಲ ಕಡೆ ನಡೆದಿದೆ. ಅದಕ್ಕೆ ಏನೇನು ಕ್ರಮಗಳು ತೊಗೊಳ್ಬೇಕು ಅದನ್ನು ಕೂಡ ನಾವೆಲ್ಲ ಮಾಡ್ತಾ ಇದ್ದೀವಿ. ಸೊ ಅದು ಒಂದು ಇವತ್ತಿನ ದಿವಸ ಚರ್ಚೆ ಆಯಿತು. ಆಮೇಲೆ ಜೀನೋಮ್ ಸೀಕ್ವೆನ್ಸಿಂಗು, ಅದನ್ನು ಈಗ ನಾವು NIV Poona ಮತ್ತು NCBS ಅಲ್ಲಿ ನಾವು ಸದ್ಯಕ್ಕೆ ಜೀನೋಮ್ ಸೀಕ್ವೆನ್ಸಿಂಗ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು BMCRIಯಲ್ಲೂ ಕೂಡ ಅವರು ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅವರಲ್ಲಿರುವಂಥ ಏನು ಎಕ್ವಿಪ್ಮೆಂಟ್ ಅದೆಲ್ಲ ಇದಕ್ಕೆ ಮಾಡೋದಕ್ಕೆ. ಸೊ ಜೀನೋಮ್ ಸೀಕ್ವೆನ್ಸಿಂಗ್ ಮಾಡೋದಕ್ಕೆ ಸಫಿಷಿಯೆಂಟಾಗಿ ನಮಗೆ ಎಷ್ಟೇ ನಮಗೆ ಸ್ಯಾಂಪಲ್ಸ್ ಬಂದರೆ ಅದನ್ನು ಸ್ಯಾಂಪ್ಲಿಂಗ್ ಕೆಪಾಸಿಟಿಯನ್ನು ನಾವು ಹೆಚ್ಚು ಮಾಡ್ಕೊಳ್ತಾ ಇದ್ದೀವಿ.
ಈಗ ಎಷ್ಟು ಮಾಡ್ತಾ ಇದ್ದೀರಿ ಸರ್?
ಈಗ ನಾನು ಹೇಳಿದ್ನಲ್ಲ, 60 ಆಗಿದೆ. ನಮಗೆ 185, 195 ಏನೋ ಬಂದಿದೆ ಸ್ಯಾಂಪಲ್ಸ್, 192 ಸ್ಯಾಂಪಲ್ಸ್. ಅದರಲ್ಲಿ ಒಂದು 60 ರಿಸಲ್ಟ್ಸ್ ಬಂದಿದೆ, ಅದ್ರಲ್ಲಿ 34 JN.1 ಅಂತ ಹೇಳಿದ್ದೀವಿ. ಸೊ ಇದನ್ನು ಎಲ್ಲ ಯಾರು ಈ ಕೋವಿಡ್ ಸ್ಯಾಂಪಲ್ಸನ್ನು ಅದಕ್ಕೆ ಆ ಸ್ಯಾಂಪಲ್ಸ್ ಯಾವ್ದ್ಯಾವುದು ಜಿನೋಮ್ ಸೀಕ್ವೆನ್ಸಿಂಗ್ ಮಾಡಬೇಕು ಅಂತ ಕೂಡ ಒಂದು ಪ್ರೋಟೋಕಾಲ್ ಇದೆ. ಆ ಸ್ಯಾಂಪಲ್ಸನ್ನು ನಾವು ಜಿನೋಮ್ ಸೀಕ್ವೆನ್ಸಿಂಗ್ ಕಳಿಸ್ತೀವಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಈಗ ವ್ಯಾಕ್ಸಿನೇಷನ್ ಬಗ್ಗೆ ಇದೆ. ವ್ಯಾಕ್ಸಿನೇಷನ್ ಈಗ ಪ್ರಿವೆಂಟಿವ್ ವ್ಯಾಕ್ಸಿನ್ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಯಾರು ಮೊದಲನೇ ಡೋಸು ಎರಡನೇ ಡೋಸ್ ತೊಗೊಂಡಿದ್ದಾರೆ ಅವ್ರಿಗೆ ಪ್ರಿವೆಂಟಿವ್ ವ್ಯಾಕ್ಸಿನ್ ಕೊಡೋದಕ್ಕೆ ಅವಕಾಶ ಇದೆ. ಸೊ ಅದು ನಾವೊಂದು 30,000 ವ್ಯಾಕ್ಸಿನ್ಸನ್ನು ಈಗ ನಾವು ಕೇಂದ್ರ ಸರ್ಕಾರದಿಂದ ತೊಗೊಳ್ಳೋದಕ್ಕೆ ನಾವು ಹೇಳಿದ್ದೀವಿ. ಅದು ತೊಗೊಂಡು ಯಾರ್ಯಾರು ಕೇಳ್ತಾರೆ ನಮಗೆ ವ್ಯಾಕ್ಸಿನ್ ಮಾಡಿಕೊಡಿ, ಎಸ್ಪೆಷಲಿ ಈ ವ್ಯಾಕ್ಸಿನ್ ಯಾರಿಗಂತ ಹೇಳಿದ್ರೆ ಯಾರಿಗೆ
Booster dose.
ಅದೇ precautionary vaccine, ಯಾರಿಗೆ ಹೆಚ್ಚು ಕೋಮಾರ್ಬಿಡಿಟೀಸ್ ಇದೆ, ಯಾರಿಗೆ ಯಾರು ಇಮ್ಯುನೋ ಸಪ್ರೆಸೆಂಟ್ಸಲ್ಲಿ ಅವರು ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ, ಯಾರಿಗೆ ಏನೋ ವಯಸ್ಸಾಗಿದೆ ಅಂಥವ್ರಿಗೆ ಆದ್ಯತೆ ಮೇರೆ ಈ ಒಂದು ಪ್ರಿಕಾಷನರಿ ವ್ಯಾಕ್ಸಿನ್ ಕೊಡೋದಕ್ಕೂ ಕೂಡ ನಾವು ತೀರ್ಮಾನ ಮಾಡಿದ್ದೀವಿ.
Comorbidity ಇದ್ದಾರೆ
ಅದನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ.
ಅವ್ರಿಗೆ
ಬೂಸ್ಟರ್ ಡೋಸ್ ಯಾರು ತಗೊಂಡಿಲ್ಲ ಅವ್ರು ಈ ಪ್ರಿಕಾಷನರಿ ವ್ಯಾಕ್ಸಿನ್ ತೊಗೊಂಡ್ರೆ ಅವ್ರಿಗೆ ಸ್ವಲ್ಪ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗ್ತದೆ ಪ್ರೊಟೆಕ್ಷನ್ಗೆ.
ಪ್ರೊಟೆಕ್ಷನ್ ಇದೆ.
ಸೊ ಅದನ್ನು ಮಾಡೋದಕ್ಕೆ ಇವತ್ತು ತಗೊಳ್ಳೋದಕ್ಕೆ ತೀರ್ಮಾನ ಆಗಿದೆ ಇವತ್ತಿನ ಸಬ್ ಕಮಿಟಿಯಲ್ಲಿ.
ನಿಮ್ಮ ಹತ್ರ ಸ್ಟಾಕ್ ಎಷ್ಟಿದೆ ಸರ್ ಇವಾಗ?
ಇಲ್ಲ, ನಮ್ಮ ಹತ್ರ ಇಲ್ಲ.
ಸ್ಟಾಕ್ ಯಾತ್ರನೂ ಇಲ್ಲ, ಇದು ಅದೆಲ್ಲ ಕೇಂದ್ರ ಸರ್ಕಾರದ ಕೂಡ ಹೊಸ ವ್ಯಾಕ್ಸಿನ್ಸ್ ಯಾವುದೂ ಇಲ್ಲ.
ಕೇಂದ್ರ ಸರ್ಕಾರದಿಂದ ಕೇಳ್ತಾ
ಇದು ಈ ಪ್ರಿಕಾಷನರಿ ವ್ಯಾಕ್ಸಿನ್ ಮಾತ್ರ ಇದೆ. ಸೊ ಹೊಸ ವ್ಯಾಕ್ಸಿನ್ನು, ನ್ಯೂ ವ್ಯಾಕ್ಸಿನ್ಸು ಯಾರಿಗೆ ಈಗ ಈ ಕೋವ್ಯಾಕ್ಸಿನ್ನು ಮತ್ತು ಕೋವಿಶೀಲ್ಡ್ ಇದೆ, ಅದು ಎಲ್ಲೂ ಅವೈಲೇಬಿಲಿಟಿ ಇಲ್ಲ.
ಕೋವಿಶೀಲ್ಡ್.
ಸೊ ನಾವು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಬರೀತಾ ಇದ್ದೀವಿ, ಯಾರಿಗಾದರೂ ಹೊಸದಾಗಿ ವ್ಯಾಕ್ಸಿನ್ ತೊಗೊಳ್ಬೇಕು ಅಂತ ಇದ್ದರೆ ಅದಕ್ಕೆ ಅದನ್ನು ಪ್ರೊವೈಡ್ ಮಾಡೋದಕ್ಕೆ ತಾವು ತೀರ್ಮಾನ ತಗೊಳ್ಳಿ ಅಂತ ನಾವು ಅವ್ರಿಗೆ ಈಗ ಬರೀತಾ ಇದ್ದೀವಿ.
ಈಗ ನೀವು ಪ್ರಪೋಸಲ್ ಕೊಟ್ಟರೆ ಎಷ್ಟು ಬೇಕು ಸರ್ ಕೊಡೋದು?
ಅದು ನನಗೆ ಗೊತ್ತಿಲ್ಲ, ನಾವು ಅದು ಅವರು ಅಲ್ಲಿ ಮಾತಾಡಬೇಕಾಗ್ತದೆ ಅಲ್ಲಿ. ಯಾಕಂದರೆ ಇದು ಮ್ಯಾನುಫ್ಯಾಕ್ಚರ್ ಮಾಡೋರು ಭಾಳ ಕಮ್ಮಿ ಜನ ಇರೋದು. ಸೀರಮ್ ಇನ್ಸ್ಟಿಟ್ಯೂಟು ಒಂದೆರಡು ಇದ್ದಾರೆ, ಹೈದರಾಬಾದಲ್ಲಿ ಒಂದಿದೆ.
ಅಲ್ಲ, ಈಗ ಕೋರ್ಬಿವ್ಯಾಕ್ಸು 30,000 ಇದೆ
ಹಾಂ, ಅದೇ ಕೋರ್ಬಿ ವ್ಯಾಕ್ಸ್ ಇದು precautionary vaccine.
up to March 31.
ಹಾಂ, 30,000 ನಾವೀಗ ತೊಗೊಳ್ತಾ ಇದ್ದೀವಿ ಕೋರ್ಬಿ ವ್ಯಾಕ್ಸ್.
Corbevax.
ಹಾಂ, ಕೋರ್ಬಿ ವ್ಯಾಕ್ಸ್ ತೊಗೊಳ್ತಾ ಇದ್ದೀವಿ. ಸೊ ಅದು ಆಮೇಲೆ ಸುವೇಜ್ ಸರ್ವೇಲೆನ್ಸ್ ಅಂದರೆ ನಮ್ಮ ಏನು ವೇಸ್ಟ್ ವಾಟರ್ ಇದೆ, ಅದು ಬೆಂಗಳೂರು ನಗರ, ಮಂಗಳೂರು ನಗರ ಇಂಥ ನಗರಗಳಲ್ಲಿ ಸುವೇಜ್ ಸರ್ವೇಲೆನ್ಸ್ ಮಾಡಿ ಅದರನ್ನು ಕೂಡ ನಾವು ಟ್ರ್ಯಾಕ್ ಮಾಡ್ಬೋದು ಅಂತ ಹೇಳಿದ್ದೀವಿ. ಆಮೇಲೆ ಅದೇ ಮೊದಲು ಹೇಳಿದ್ನಲ್ಲ, ಓಕೆ. ಆಮೇಲೆ ಎಲ್ಲ ನಮ್ಮ ಹೆಲ್ತ್ ವರ್ಕರ್ಸ್, ಮೆಡಿಕಲ್ ಎಜುಕೇಷನ್, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಸು, ತಾಲೂಕು ಎಲ್ಲ ನಮ್ಮ ಹೆಲ್ತ್ ವರ್ಕರ್ಸ್ಗೆ ಈ ಒಂದು ಫ್ಲೂ ವ್ಯಾಕ್ಸಿನ್ ಬರ್ತದೆ, ಅದು ಕಂಪಲ್ಸರಿ ಎಲ್ರಿಗೂ ಕೂಡ ಕೊಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಫ್ಲೂ ವ್ಯಾಕ್ಸಿನ್ ಅದು ಅವ್ರಿಗೆ ಈ ಪ್ರೊಟೆಕ್ಷನ್ಗೋಸ್ಕರ ನಮ್ಮ ಹೆಲ್ತ್ ವರ್ಕರ್ಸ್ಗೆ ಕೊಡೋದಕ್ಕೆ ನಾವೊಂದು ಡೆಸಿಷನ್ ತೊಗೊಂಡಿದ್ದೀವಿ.
ಪ್ರೊಟೆಕ್ಷನ್.
ಅದು ಎಷ್ಟೇ ನಮ್ಮ ಎಲ್ಲ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥ nurses, paramedicals, group D, doctors, both medical education and health department ಅದನ್ನು ತೊಗೊಳ್ಳೋದಕ್ಕೂ ತೀರ್ಮಾನ ಮಾಡಿದ್ದೀವಿ. ಆಮೇಲೆ
ಎಷ್ಟು ಬೇಕು ಸರ್ ಇದು? ಎಷ್ಟು ಬೇಕು ಇನ್ನೂ ಪರ್ಚೇಸ್ ಮಾಡಬೇಕು ಹೌದು
ಹಾಂ ಅದನ್ನು ತೊಗೊಳ್ತೀವಿ, ಅದು ತೊಗೊಳ್ತೀವಿ. ಅದು ಅವೈಲಬಿಲಿಟಿ ಇದೆ, ಅದು ನಂಬರ್ಸ್ ಮೇಲೆ ಹೋಗ್ತದೆ. ಹೆಚ್ಚು ಕಡಿಮೆ 1 ಲಕ್ಷ 1.5 ಲಕ್ಷ ಆಗ್ಬೋದು. Let us see. ಹಾಂ, ಎಲ್ಲ ಸೇರಿದ್ರೆ whatever the numbers it may be,
ಸಿಬ್ಬಂದಿ ಟೋಟಲ್ ಎಲ್ಲ ಸಿಬ್ಬಂದಿ.
ಸಿಬ್ಬಂದಿ.
total ಅದು 50,000ನೋ 70,000ನೋ ಎಷ್ಟೇ ಇರಲಿ ಅವರಿಗೆಲ್ಲ ಕೊಡಿಸ್ತೀವಿ. ಆಮೇಲೆ ಮೆಡಿಕಲ್ ಎಜುಕೇಷನ್ ಅವರು ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ ಮತ್ತು
SDS
Rajiv Gandhi Institute of Chest Diseases ಅಲ್ಲಿ ಮತ್ತು ನಮ್ಮ ಎಲ್ಲ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಗಳಲ್ಲಿ ಮತ್ತು ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಪ್ರತ್ಯೇಕವಾದಂಥ ಕೋವಿಡ್ ವಾರ್ಡ್ಗಳನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ.
chest facilities
ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ H block ಮತ್ತು Rajiv Gandhi Institute of Chest Diseases ಮತ್ತು ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳು ಮತ್ತು ನಮ್ಮ ಜಿಲ್ಲಾ ಆಸ್ಪತ್ರೆಗಳು ಎಲ್ಲ ಕಡೆ ಕೋವಿಡ್ ವಾರ್ಡ್ಗಳನ್ನಾಗಿ ನಿಗದಿ ಮಾಡಿ ಇಟ್ಟಿರ್ತೀವಿ. ಸೊ ಅಲ್ಲಿ ಕೋವಿಡ್ ಐಸೋಲೇಷನ್ಗೆ ಅದನ್ನು ಉಪಯೋಗ ಮಾಡ್ಕೋಬೋದು.
ಬೆಡ್ ಎಷ್ಟು ಅಂತ ರಿಸರ್ವ್ ಮಾಡಿದ್ದೀರಾ?
ಹಾಂ, ಬೆಡ್ ಈಗ ಈ ಒಂದೊಂದು
ಬೆಡ್ ಎಷ್ಟು ಅಂತಿಲ್ಲ.
requirement
ಆಸ್ಪತ್ರೆ ಕೆಪಾಸಿಟಿ ಮೇಲೆ ಅದು ಮಾಡ್ಕೊಳ್ತೀವಿ.
ವಾರ್ಡ್ಸ್ ಏನಾದ್ರು ಡಿವೈಡ್ ಮಾಡಿದಾರೆ sir, like HDU beds, HCU, ICU ಆ ಥರ ಏನಾದ್ರು?
ಇಲ್ಲ, ICU beds ಒಂದು ಕಡೆ ಇರ್ತದೆ, ICU beds plus isolation beds, so ಎರಡು ಮಿಕ್ಸ್ ಆಗಿರ್ತದೆ.
ಎಲ್ಲ ಎಲ್ಲ ಮಾಡ್ತಾರೆ.
ಆಮೇಲೆ ಡೆತ್ ಆಡಿಟನ್ನು ಕೂಡ ಮಾಡೋದಕ್ಕೆ ಹೇಳಿದ್ದೀವಿ. ಈಗ ಇದುವರೆಗೂ 7 ಜನ ತೀರೋಗಿದ್ದಾರೆ. ಆ 7 ಜನರದ್ದು ಕೂಡ ಯಾವ ಕಾರಣಕ್ಕೆ ತೀರೋದ್ರು ಅಂತ ಅದನ್ನೆಲ್ಲ ನಾವು ಮಾಹಿತಿ ಸಂಗ್ರಹಣೆ ಮಾಡಿದ್ದೀವಿ.
ಸರ್, ಆ 7 ಜನರಲ್ಲಿ J1
ಈಗ
3 out of 4 sir ಹಳೆ.
ನಮಗೆ 4ರಲ್ಲಿ 3 ಜನ ಅಂತ ಗೊತ್ತಾಗಿದೆ.
ಇನ್ನು ಮೂರು ನಿನ್ನೆ ಆಗಿದೆ.
ಬಟ್ ಇನ್ನು 3 ನಿನ್ನೆ ಆಗಿರೋದು, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಹಳೆ 4ರಲ್ಲಿ 3 ಜನರಿಗೆ JN.1 ಆಗಿತ್ತು. ಬಟ್ ಹಳೆಯ 3 ಜನ ತೀರೋಗಿದ್ರಲ್ಲ, ಎಲ್ಲರೂ ಕೂಡ ಬೇರೆ ಬೇರೆ ಕೋಮಾರ್ಬಿಡಿಟೀಸ್ ಭಾಳ ಇತ್ತು. ಸೊ ಇದರಲ್ಲೂ ಕೂಡ ನಮ್ಮ ಟೆಕ್ನಿಕಲ್ ಇವ್ಯಾಲ್ಯೂಯೇಷನ್ ಕಮಿಟಿ ಅವರು ಕೂಡ ಸ್ಟಡಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಈಗ ತೀರ್ಕೊಂಡಿರ್ತಕ್ಕಂಥವ್ರು ಅವರಿಗೆ ಬೇರೆ ಬೇರೆ ರೋಗಗಳಿತ್ತು, ಕಾಯಿಲೆಗಳಿತ್ತು, ಅಥವಾ ಸಿವಿಯರ್ ಆಲ್ಕೋಹಾಲಿಕ್ ಒಬ್ಬ ಇದ್ದ, ಅವನು ಹೈಲಿ ಆಲ್ಕೋಹಾಲಿಕ್ ಆಗಿದ್ದ, ಅವರೊಬ್ಬರು ತೀರೋಗಿದ್ದಾರೆ. ಸೊ ಇದುವರೆಗೂ ನೇರವಾಗಿ ಕೋವಿಡಿಂದ ಕೋವಿಡ್ ನಿಮೋನಿಯಾ ಬಂದು ICUಗೆ ಸೇರಿ ತೀರ್ಕೊಂಡಿದ್ದಾರೆ ಅಂತ ನಮಗೆ ಎಲ್ಲೂ ಕೂಡ ಬಂದಿಲ್ಲ. ಆ್ಯಸ್ ಆಫ್ now ನಮ್ಮ ಡಾಕ್ಟರ್ ರವಿನೂ ಇಲ್ಲೇ ಇದ್ದಾರೆ, ಸೊ ಅದನ್ನು ಹೇಳಿದ್ದಾರೆ. ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಮುಖ್ಯವಾಗಿ ಮಾರ್ಗಸೂಚಿಗಳು ನಾವೆಲ್ಲ ಮೊನ್ನೆ ಕೊಟ್ಟಿದ್ದು. ಸೊ ಅದೇ ಥರ ಈಗಲೂ ಕೂಡ ಮಾರ್ಗಸೂಚಿಗಳು ಏನಂತ ಹೇಳಿದ್ರೆ, ಎಲ್ಲರೂ ಮಾಸ್ಕ್ ಹಾಕೊಳ್ತಕ್ಕಂಥದ್ದು ನಾವು ಎಲ್ರಿಗೂ ಅಡ್ವೈಸ್ ಮಾಡ್ತೀವಿ. ಅದ್ರ ಬಗ್ಗೆ ಖಂಡಿತ ಆ ಅಡ್ವೈಸರಿ ಇದ್ದೇ ಇರ್ತದೆ. ಅದೇ ವಿಶೇಷವಾಗಿ 60 ವರ್ಷಕ್ಕಿಂತ ಹೆಚ್ಚಿರೋರು ದಯವಿಟ್ಟು ಮಾಸ್ಕ್ ಹಾಕೊಳ್ಳಿ, ಅದು ಮಾಸ್ಕ್ ಹಾಕ್ಕೊಂಡೇ ಓಡಾಡಿ ಅಂತ ನಾವು ಅವ್ರಿಗೆ ಹೇಳ್ತೀವಿ. ಆಮೇಲೆ ಯಾರ್ಯಾರಿಗೆ ಬೇರೆ ಬೇರೆ ಕಾಯಿಲೆಗಳಿರ್ತದೆ ಅವ್ರುಗಳು ಕೂಡ ಕಡ್ಡಾಯವಾಗಿ ನೀವು ಮಾಸ್ಕ್ಗಳು ಹಾಕ್ಕೊಂಡು ಓಡಾಡಿ ಅಂತ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಇನ್ಫೆಕ್ಷನಿಂದ ನಾಳೆ ತೊಂದರೆ ಆಗಬಾರ್ದು ಅಂತ. ಮತ್ತು ನಮ್ಮ ಎಲ್ಲ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಯಾರಿಗಾದರೂ ಸಿಮ್ಟಮ್ಸ್ ಇದ್ದರೆ, ಯಾರಾದರೂ ಅವ್ರಿಗೆ ನೆಗಡಿ, ಜ್ವರ ಏನೇ ಇದ್ದರೂ ಕೂಡ ದಯವಿಟ್ಟು ಅವ್ರನ್ನ ನೀವು ಮನೇಲೇ ಇಡ್ಸ್ಕೊಳ್ಳಿ, ಶಾಲೆಗಳು ಅವ್ರನ್ನ ಕಳಿಸ್ಬೇಡಿ, ಅವ್ರನ್ನ ವಾಚ್ ಮಾಡಿ. ಅವ್ರನ್ನ ಬೇಕಾದ್ರೆ ನೀವು ಟೆಸ್ಟು ಕೂಡ ಮಾಡಿಸ್ಕೋಬೋದು, ಕೋವಿಡ್ ಟೆಸ್ಟು ಮಾಡಿ. ಬಟ್ ಎಲ್ಲ ಶಾಲೆ ಮಕ್ಕಳನ್ನ ನೀವು ಶಾಲೆಗೆ ಕಳಿಸ್ಬೇಡಿ. ಯಾರಿಗೆ ಜ್ವರ, ನೆಗಡಿ ಆ ಥರ ಇದ್ದರೆ ದಯವಿಟ್ಟು ಅವ್ರಿಗೆ ನೀವು ಮನೇಲಿ ಇಡ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಆಮೇಲೆ ಈ ಹೊಸ ವರ್ಷಕ್ಕೆ ಏನು ಬರ್ತಾ ಇದೆ, ಹೊಸ ವರ್ಷಕ್ಕೆ ಯಾವುದೇ ರೀತಿಯ ನಾವು ನಿರ್ಬಂಧನೆಗಳಾಗ್ತಾ ಇಲ್ಲ, ಸೆಲೆಬ್ರೇಷನ್ಸ್ ಮಾಡಬಾರ್ದು, ಜನ ಸೇರಬಾರ್ದು ಅಂತ ಏನು ಹೇಳ್ತಾ ಇಲ್ಲ. ಅದು ಎಲ್ರಿಗೂ ಸ್ಟ್ಯಾಂಡರ್ಡ್ ಅಡ್ವೈಸರಿ ಇರ್ತದೆ that please ನೀವು ಹೆಚ್ಚು ಜನ ಇರುವಂಥ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ನೀವು ಮಾಸ್ಕ್ಗಳು ಹಾಕ್ಕೊಂಡು ಕೋವಿಡ್ ಅದೇನು
Distance. Covid appropriate behaviour.
Covid appropriate behaviour, Covid appropriate ಬಿಹೇವಿಯರನ್ನು follow ಮಾಡಿ. Mask, hand wash, ಡಿಸ್ಇನ್ಫೆಕ್ಟೆಂಟ್ಸು ಅದೆಲ್ಲ ಯೂಸ್ ಮಾಡಿ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾಡಿ
Repeated hand wash.
ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು ಸರ್.
ಮೇಂಟೈನ್ ಮಾಡಿ ಅಂತ ಹೇಳ್ತೀವಿ. ಸೊ ಅದನ್ನು ಎಲ್ಲರೂ ಕೂಡ ಆದಷ್ಟು ನೀವು ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಆಮೇಲೆ ನಾವು ಆ್ಯಡ್ ಕ್ಯಾಂಪೇನು ಮಾಡ್ತೀವಿ, ಒಂದು IEC campaign ಕೂಡ ಮಾಡ್ತೀವಿ. ಎಲ್ರಿಗೂ ಕೂಡ ಜನರಿಗೆ ಇದೆಲ್ಲ ಒಂದು ವಿಷಯಗಳನ್ನು ಹೇಳ್ತಕ್ಕಂಥದ್ದಕ್ಕೂ ಕೂಡ ನಾವು ಮಾಡ್ತೀವಿ. ಆಮೇಲೆ ಯಾರ್ಯಾರಿಗೆ ಕೋವಿಡ್ ಬಂದಿರ್ತದೆ ಅವರು ಮನೇಲೇ ಕಡ್ಡಾಯ ಒಂದು ವಾರ ಇರಬೇಕಾಗ್ತದೆ, ಐಸೋಲೇಷನ್, ಹೋಮ್ ಐಸೋಲೇಷನ್. ಆಸ್ಪತ್ರೆಗೆ ಹೋಗದೆ ಹೋದರೆ ಮನೇಲೇ ಇರಬೇಕಾಗ್ತದೆ. ಸೊ ಎಲ್ಲ ನಮ್ಮ ಗೌರ್ಮೆಂಟು ಮತ್ತು ನಾನ್ ಗೌರ್ಮೆಂಟ್ ಯಾರೇ ಆ ಸಂದರ್ಭದಲ್ಲಿ ಕೋವಿಡಿಂದ ಒಂದು ವಾರ 8-9 ದಿವಸ ಅವರು ಕೆಲಸಕ್ಕೆ ಹೋಗದೆ ಹೋದರೆ ಅವ್ರಿಗೆ ಅದನ್ನು ಅವ್ರಿಗೆ ಕ್ಯಾಶುವಲ್ ಲೀವನ್ನು ಕಡ್ಡಾಯವಾಗಿ ಕೊಡಬೇಕು ಅಂತ ಒಂದು ಮಾರ್ಗಸೂಚಿಯನ್ನು ನಾವು ಬಿಡುಗಡೆ ಮಾಡ್ತೀವಿ. ಯಾಕಂದರೆ ಅವ್ರಿಗೆ ಅದು they should be allowed that 1 week 8-9 days ಅವ್ರಿಗೆ Home isolation official ಆಗಿ ಅವ್ರಿಗೆ ಅಲೋ ಆಗಬೇಕು.
Official.
7 days, ಒಂದು ವಾರ ಮಾಡಬೇಕು. ಆಮೇಲೆ ಕೋವಿಡ್ ಇನ್ಫೆಕ್ಟೆಡ್ ಯಾರಾದರೂ ಪೇಷಂಟ್ಸ್ ಇದ್ದರೆ ಅವ್ರಿಗೆ ಲೀವ್ ಸಿಗಬೇಕು. ಅಂದರೆ ಆಸ್ಪತ್ರೆಗಳಲ್ಲಿ those are admitted in hospitals, Covid infected admitted in hospitals or ICU ಇದ್ದರೆ ಅವ್ರಿಗೆ ಆ ಪೀರಿಯಡ್ ಎಲ್ಲ ಫುಲ್ ಅವ್ರಿಗೆ ಸ್ಪೆಷಲ್ ಲೀವ್ ಕೊಡಲೇಬೇಕು ಅಂತಲೂ ಕೂಡ ಅದನ್ನು ನಾವು ಡೈರೆಕ್ಷನ್ ಕೊಡ್ತೀವಿ. ಸೊ ಈ ಥರದ ಇಷ್ಟು ಮಾರ್ಗಸೂಚಿಗಳಿದೆ.
ಬೇಡ ಬೇಡ, don't tell.
ಬಿಟ್ಟು ಬೇಡ.
ಆಮೇಲೆ ಗೈಡ್ಲೈನ್ಸ್ ಎಲ್ಲ ಇವತ್ತೆಲ್ಲ ಫ್ರೆಶ್ ಆಗಿ ಎಲ್ಲ ಇಶ್ಯೂ ಮಾಡ್ತಾರೆ. ಆ ಇಶ್ಯೂ ಮಾಡಿಕೊಂಡು ನಿಮಗೆ ಎಲ್ಲವನ್ನು ಕೂಡ ಹೇಳ್ತೀವಿ. ಆದರೆ ಒಟ್ಟಾರೆ ನಾವು ಜನರಿಗೆ ಹೇಳ್ತಾ ಇರೋದು ಇಷ್ಟೇ, ಇವತ್ತು ಇದುವರೆಗೂ ನಮ್ಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಯಾವುದೇ ರೀತಿಯ ಆತಂಕ ಪಡ್ಕೊಂಡು ಭಯ ಪಡ್ಕೊಂಡು ಇರಬೇಕಾಗಿಲ್ಲ. ಎಲ್ಲರೂ ಹೇಳ್ತಾ ಇರೋದು ಈ JN.1 ಇದರಿಂದ High risk ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇದು ಮೈಲ್ಡಾಗಿರ್ತದೆ ಅಂತ ಹೇಳ್ತಾ ಇದ್ದಾರೆ.
Mild.
ಸೊ ನಾವು ಆದರೂ ನಮ್ಮ ಎಲ್ಲ ಎಚ್ಚರಿಕೆ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಮತ್ತು ನಮ್ಮ ಇಲಾಖೆ medical education, even education department ಅವರು ಶಾಲೆಗಳಲ್ಲಿ ಅವರೆಲ್ಲ ಹೇಳ್ಕೊಡೋದು ಕೂಡ ಗೈಡ್ಲೈನ್ಸು. ಆಮೇಲೆ ಬೆಂಗಳೂರಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮತ್ತು ಎಲ್ಲ ಸಿಟಿ ಕಾರ್ಪೊರೇಷನ್ಸು ಅಲ್ಲಿರುವಂಥ ಅಲ್ಲಿ ಪೊಲೀಸ್ ಕಮಿಷನರೇಟ್ ಮತ್ತು ಕಾರ್ಪೊರೇಷನ್ನು, ಆ ಕಾರ್ಪೊರೇಷನ್ ಅವರು ಇದರ ಬಗ್ಗೆ ಇದೆಲ್ಲ ನ್ಯೂ ಇಯರ್ ಟೈಮಲ್ಲಿ ಈ ಎಲ್ಲ ಮಾರ್ಗಸೂಚಿಗಳನ್ನು ಫಾಲೋ ಮಾಡೋದಕ್ಕೆ ಆದಷ್ಟು ನೀವು ಕೂಡ ಜನರಿಗೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ, ಎಲ್ಲ ಜನರಿಗೂ ತಿಳುವಳಿಕೆ ನೀಡ್ತಕ್ಕಂಥ ಕೆಲಸ ಮಾಡಿ ಅಂತ ಅವ್ರಿಗೂ ನಾವು ಹೇಳ್ತಾ ಇದ್ದೀವಿ ಅಂತ ಇಷ್ಟೆಲ್ಲ ತೀರ್ಮಾನಗಳು ಆಗಿದೆ. ಸೊ ಇಷ್ಟು ಹೇಳಿ ಇನ್ನು
Sir, border district ಹೆಂಗೆ ಸರ್?
ಸರ್, ಈಗ ಖಾಸಗಿ ಆಸ್ಪತ್ರೆಗಳಲ್ಲಿ ಟೆಸ್ಟಿಂಗ್ ದರ ಹೇಗೆ ಸರ್?
ಅದೇ ಈಗ ಟೆಸ್ಟಿಂಗ್ ದರದ ಬಗ್ಗೆ ತಾವು ಕೇಳಿದ್ದೀರಾ, ಅದೊಂದು ಪ್ರೈಸ್ ಫಿಕ್ಸೇಷನ್ ಬಗ್ಗೆ ನಾವೊಂದು ಯಾಕಂದರೆ ನಮ್ಮ ಹತ್ರ ಈಗ RT-PCR kits ಇದೆ, ಎಲ್ಲ ಮ್ಯಾಕ್ಸಿಮಮ್ ಟೆಸ್ಟಿಂಗ್ ನಮ್ಮಲ್ಲಿ ಮಾಡ್ಕೋಬೋದು. ಬಟ್ ಎಷ್ಟು ರೇಟ್ ಫಿಕ್ಸ್ ಮಾಡಬೇಕು ಅಂತ ಒಂದು ಕಮಿಟಿ ಮಾಡಿದ್ದೀವಿ. ಅವರು ವಿದಿನ್ 2 days ಎಲ್ಲರನ್ನು ಕನ್ಸಲ್ಟ್ ಮಾಡಿ ನಮಗೊಂದು ದರವನ್ನು ಅವರು ಹೇಳ್ತಾರೆ, ಅದನ್ನು ನಾವು ಪ್ರಕಟಣೆ ಮಾಡ್ತೀವಿ.
ಸರ್, ಈಗ ಕೋವಿಡ್
ಖಾಸಗಿ ಆಸ್ಪತ್ರೆಗಳು ಅಥವಾ ಯಾವುದೇ ಡಯಾಗ್ನೋಸ್ಟಿಕ್ಸ್ಗೆ ಹೋದರೆ ಅಲ್ಲಿ ಜಾಸ್ತಿ ಸುಲಿಗೆ ಆಗಬಾರ್ದು, ಈ ಒಂದು ರೇಟಿಗೆ ಮಾಡಿಕೊಡ್ಬೇಕು ಅಂತ ನಾವೊಂದು ಡೈರೆಕ್ಷನ್ ಕೊಡ್ತೀವಿ. ಇನ್ನು 2 ದಿವಸ ಕೊಡ್ತೀವಿ ನಾವು.
ಸರ್, ಈಗ ಕೋವಿಡ್ ನಿಯಂತ್ರಣಕ್ಕೆ ಎಷ್ಟು ಅನುದಾನ ಇದೆ ಸರ್? ಸೆಂಟ್ರಲ್ ಗೌರ್ಮೆಂಟ್ ಏನಾದರೂ ನೆರವು ಕೊಟ್ಟಿದ್ಯಾ?
ಅನುದಾನದ ಬಗ್ಗೆ ನೋಡಿ ಮುಖ್ಯಮಂತ್ರಿ ಹೇಳಿದ್ದಾರೆ, ಅನುದಾನ ಇದಕ್ಕೂ ಮತ್ತು ಕೋವಿಡ್ ವಿಚಾರಕ್ಕೂ ಯಾವುದೇ ಒಂದು ಸಮಸ್ಯೆ ಇರೋದಿಲ್ಲ. ಎಷ್ಟು ಬೇಕಾಗ್ತದೆ, ಅವಶ್ಯಕತೆ ಏನಿರ್ತದೆ ಅದನ್ನು ಕೊಡೋದಕ್ಕೆ ರಾಜ್ಯ ಸರ್ಕಾರ ತಯಾರಾಗಿದೆ. ಖಂಡಿತ ಆ ಥರ ಸಂದರ್ಭ ಬಂದರೆ ಕೇಂದ್ರ ಸರ್ಕಾರ ಕೂಡ ಏನು ತೊಂದರೆ ಕೊಡೋಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ವಿಚಾರದ ಬಗ್ಗೆ ಯಾರೂ ಕೂಡ ರಾಜಕೀಯ ಮಾಡೋಕ್ಕೆ ಯಾರೂ ಹೋಗೋದೂ ಇಲ್ಲ. ಸೊ ಖಂಡಿತ ಅನುದಾನದ ಒಂದು ಸಮಸ್ಯೆ ಎಲ್ಲೂ ಕೂಡ ಆಗೋದಿಲ್ಲ.
Sir sir ಈಗ ಸರ್
436 ಮಂದಿಗೆ ಕೊರೋನಾ ಸೋಂಕಿದೆ ಸರ್. 436 ಮಂದಿಗೆ ಕೊರೋನಾ ಸೋಂಕಿದೆ.
7 ಮಂದಿ ಮೃತಪಟ್ಟಿದ್ದಾರೆ. ಬಟ್ ಅವರ ಹಿನ್ನೆಲೆ ನೋಡೋದಾದ್ರೆ ಏನಾದ್ರು ಅವರು ಲಸಿಕೆ ಹಾಕೊಂಡಿದ್ರ ಫಸ್ಟ್ ಡೋಸ್, ಸೆಕೆಂಡ್ ಡೋಸ್,
ಅದರಲ್ಲಿ
ಅದೆಲ್ಲ ಅನಲೈಸ್ ಆಗಿದೆ.
ಎರಡು ಡೋಸ್ಗಳನ್ನ?
ಕೆಲವು ಜನ ಲಸಿಕೆ ಹಾಕೊಂಡಿರೋರು ಇದ್ದಾರೆ. ಅದರಲ್ಲಿ 7 ಜನ ತೀರ್ಕೊಂಡಿರೋದ್ರಲ್ಲಿ ಅದು ಮಾಹಿತಿ ಇದೆ ನನ್ನ ಹತ್ರ. ಲಸಿಕೆ ಹಾಕೊಂಡಿರೋರು ಎಷ್ಟು ಜನ ಅಂತ ನಿಮ್ಗೆ ಹೇಳ್ತೀನಿ.
Four were unvaccinated, three were vaccinated.
ಹಾಂ, 7ರಲ್ಲಿ 3 ಜನ ವ್ಯಾಕ್ಸಿನೇಟೆಡು, 4 ಜನ ಅನ್ವ್ಯಾಕ್ಸಿನೇಟೆಡ್. ಯಾವುದು ಒಂದು ವ್ಯಾಕ್ಸಿನ್ ತೊಗೊಂಡಿರಲಿಲ್ಲ.
ಸರ್, ರಾಜ್ಯದಲ್ಲಿ ಒಟ್ಟು ಕೋಮಾರ್ಬಿಡ್ ಎಷ್ಟು ಜನ ಇದ್ದಾರೆ, ಹೈ ರಿಸ್ಕ್ ಎಷ್ಟು ಜನ ಇದ್ದಾರೆ ಅನ್ನೋ ಪಟ್ಟಿ ಇದೆ.
ಅದು ನಾವು ಹೇಳೋಕ್ಕಾಗಲ್ಲ. ಕೋಮಾರ್ಬಿಡಿಟೀಸ್ ಎಷ್ಟು ಜನ ಇದ್ದಾರೆ ಅದೆಲ್ಲ ನಮ್ಮ ಹತ್ರ
ಭಾಳ ಜನ ಇದ್ದಾರೆ ಅಂತ ಅನ್ಕೊಳ್ಳೋಣ.
ನೋಡಿ. ಹೈಪರ್ ಟೆನ್ಷನ್ ಅದೊಂದು 20% ಇರ್ಬೋದು ರಾಜ್ಯದಲ್ಲಿ amongst all, if you take every age above
Rate is quite, prevalence is high.
Prevalence of
50 ಅಂತ ಹೇಳಿದ್ರೆ ಪರ್ಸೆಂಟೇಜ್ will go up.
ಏ ಇಲ್ಲ
Prevalence of diabetes is around 10 to 15% Karnataka state.
ಹೌದು ಹೌದು. ಹಾಂ
ಇಲ್ಲ, ಸದ್ಯಕ್ಕೆ
ಹಾಂ, CT scan, ಸಾರಿ, ಅದನ್ನು ಹೇಳೋದು ಮರ್ತೋಯ್ತು. ಎಲ್ಲೂ ಕೂಡ CT ಸ್ಕ್ಯಾನನ್ನು ಅವ್ರಿಗೆ Covid infection diagnose ಆಗೋದಕ್ಕಿಂತ ಮುಂಚೆ ಯಾರು ಕೂಡ CT scan ಮಾಡಿಸ್ಬಾರ್ದು.
Diagnosed
ಅವರು Covid infection ಆಗಿದೆ ಅಂತ ಪಾಸಿಟಿವ್ ಬಂದ ಮೇಲೆ ಅದು ನಂತರ ಮಾತ್ರ CT scan ಮಾಡೋದಕ್ಕೆ ಅವ್ರು ತೀರ್ಮಾನ ತೊಗೋಬೇಕು ಹೊರತು ಬಿಫೋರ್ ಕೋವಿಡ್ ಇನ್ಫೆಕ್ಷನ್ ಪ್ರೂವ್ ಆಗೋದಕ್ಕಿಂತ ಮುಂಚೆ ಯಾರು ಕೂಡ ಅನಾವಶ್ಯಕವಾಗಿ ಎಕ್ಸ್ರೇ, CT ಸ್ಕ್ಯಾನನ್ನು ತೊಗೊಳ್ಬಾರ್ದು.
should not be.
ಅದನ್ನು ಕೂಡ ಡೈರೆಕ್ಷನ್ ಇಶ್ಯೂ ಮಾಡ್ತಾ ಇದ್ದೀವಿ, ಮಿಸ್ಯೂಸ್ ಆಗಬಾರ್ದು ಅಂತ.
ಸರ್, ಡಿಸ್ಟ್ರಿಕ್ಟ್ ಬಾರ್ಡರ್ ಜಿಲ್ಲೆಗಳದ್ದು ಏನು ಸರ್ ಕತೆ ಮತ್ತೆ ಇಂಟರ್ನ್ಯಾಷನಲ್ ಟ್ರಾವೆಲರ್ಸ್ ಬಗ್ಗೆ ನಾವು ಕೇಳ್ತೀವಿ ಸರ್.
ಇಂಟರ್ನ್ಯಾಷನಲ್ ಟ್ರಾವೆಲ್ಸ್ದು ಬಾರ್ಡರ್ ಡಿಸ್ಟ್ರಿಕ್ಟ್ಸಲ್ಲಿ ಯಾವುದೇ ಸ್ಕ್ರೀನಿಂಗಿನ ಒಂದು ವ್ಯವಸ್ಥೆ ಎಲ್ಲೂ ಕೂಡ ನಾವು ಮಾಡ್ತಾ ಇಲ್ಲ.
ಯಾವ ರೆಸ್ಟ್ರಿಕ್ಷನು ಆಗ್ತಾಯಿಲ್ಲ,
ಥರ್ಮಲ್ ಸ್ಕ್ರೀನಿಂಗ್ ಆಗಲಿ, ಬೇರೆ ಟೆಸ್ಟ್ಗಳು ಮಾಡೋದಾಗಲಿ, ಅದು ಯಾವುದೂ ಇಲ್ಲ, ರೆಸ್ಟ್ರಿಕ್ಷನ್ಸ್ ಇಲ್ಲ. ಆ ಮೂಮೆಂಟು ಫ್ರೀಯಾಗೇ ಇರ್ತದೆ.
ಅವಶ್ಯಕತೆ ಇಲ್ಲ.
ಬರ್ಬೋದು, ಹೋಗ್ಬೋದು, ತಿರುಗಾಡ್ಬೋದು. ಅದಕ್ಕೆ ಎಲ್ಲೂ ಕೂಡ, ಯಾಕಂದರೆ ನಮ್ಮ ರಾಜ್ಯ ಒಂದೇ ಅಲ್ಲ, ಯಾವ ರಾಜ್ಯದಲ್ಲೂ ಕೂಡ ಆ ರೆಸ್ಟ್ರಿಕ್ಷನ್ಸ್ ಇಲ್ಲ ಮತ್ತು ಎಲ್ಲಿ ವಿದೇಶದಲ್ಲೂ ಕೂಡ ಎಲ್ಲೂ ಆ ರೆಸ್ಟ್ರಿಕ್ಷನ್ಸ್ ಇಲ್ಲ.
ಇಡೀ ಆಮೇಲೆ
ಕೋವಿಡ್ ಜಾಸ್ತಿ ಆಗೋದು ಆ ಕಾರಣಕ್ಕೆ
ಕೇಂದ್ರ ಸರ್ಕಾರ ಮಾರ್ಗಸೂಚಿಯಲ್ಲೂ ಇಲ್ಲ ಅದು.
ಹೌದು
ಈ ಹಿಂದೆಲ್ಲ ಕೋವಿಡ್ ಜಾಸ್ತಿ ಆಗಿತ್ತು ಆ ಕಾರಣಕ್ಕೆ ವಿತೌಟ್ ಸ್ಕ್ರೀನಿಂಗ್ ಒಳಗಡೆ.
ನೋಡಿ, ಇದು Government of India, WHO ಮತ್ತು ನಮ್ಮ ಅಕ್ಕಪಕ್ಕ ರಾಜ್ಯಗಳು ಎಲ್ಲರ ಜೊತೆ ಇದು ನ್ಯಾಷನಲ್ ಟೆಕ್ನಿಕಲ್ ಕಮಿಟಿ ಇದೆ, ಸ್ಟೇಟ್ ಟೆಕ್ನಿಕಲ್ ಕಮಿಟಿ ಇದೆ, ಅವ್ರುಗಳು ಚರ್ಚೆಯಲ್ಲಿದ್ದಾರೆ.
ಅವ್ರ ಮಾರ್ಗಸೂಚಿ
ಸೊ ನಾವು ಅದನ್ನೆಲ್ಲ ಇಟ್ಕೊಂಡೇ ತೀರ್ಮಾನ ಮಾಡಬೇಕಾಗ್ತದೆ. ಎಲ್ಲ ಯಾರೂ ಕೂಡ ಕೇಂದ್ರ ಸರ್ಕಾರ ಎಲ್ಲೂ ಈ ಥರ ಅಡ್ವೈಸ್ ಬಂದಿಲ್ಲ, ನೀವು ಸ್ಕ್ರೀನ್ ಮಾಡಿ. ನಾನೇ ಸ್ಪೆಸಿಫಿಕ್ಕಾಗಿ ಮಿನಿಸ್ಟ್ರು ಕೇಳಿದ್ದೆ ಸಭೆ ಆದಾಗ, ಸೆಂಟ್ರಲ್ ಮಿನಿಸ್ಟ್ರಿಗೇನೆ, ಯಾರೂ ಈ ಥರ ಕಡ್ಡಾಯ ಮಾಡಬೇಕು, ಸ್ಕ್ರೀನಿಂಗ್ ಮಾಡಬೇಕು ಅಂತ ಎಲ್ಲೂ ಹೇಳ್ತಾ ಇಲ್ಲ. ಸಿಮ್ಟಮ್ಸ್ ಇದ್ದರೆ ಅವ್ರನ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾರ್ಯಾರು ಸಿಮ್ಟಮ್ಸ್ ಇದ್ದರೆ ದಯವಿಟ್ಟು ಅವ್ರ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡ್ಕೊಂಡು ಕೋವಿಡ್ ಟೆಸ್ಟ್ ಮಾಡ್ಕೊಳ್ಳಿ.
ಐಸೋಲೇಟ್ ಆಗಿ ಅಥವಾ ಹೋಮ್ ಐಸೋಲೇಟ್ ಇಲ್ಲಾಂದರೆ
ಕೋವಿಡ್ ಇದ್ದರೆ ಹೋಮ್ ಐಸೋಲೇಟ್ ಮಾಡ್ಕೊಳ್ಳಿ.
ಕರೆಕ್ಟ್.
ಸರ್, ಈಗ ಹೊಸ ವರ್ಷ ಹತ್ರ ಬರ್ತಾ ಇದೆ ಸರ್. ಟೆಕ್ನಿಕಲ್ ಅಡ್ವೈಸರಿ ನೀವು ಯಾವುದು ಪ್ರತ್ಯೇಕವಾಗಿ ಮಾರ್ಗಸೂಚಿ ಹೊರಡಿಸುವಂತ ಅಗತ್ಯ ಇಲ್ಲ ಅಂತ ಹೇಳಿದೆ ಸರ್.
ನೋಡಿ, ಪ್ರತ್ಯೇಕ ಅಂತ ಹೇಳಿದ್ರೆ ನಿರ್ಬಂಧನೆ ಏನಿಲ್ಲ. ಈಗ ನಾವು ಅವರು ನಮಗೊಂದು ಮಾರ್ಗಸೂಚಿ ಕೊಟ್ಟಿದ್ದಾರೆ, ಆ ಆಧಾರದ ಮೇಲೇ ಈಗ ನಾವು ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿ ಇವತ್ತು ಸಾಯಂಕಾಲ ನಿಮಗೆ ಸಂಪೂರ್ಣವಾದಂಥ ವಿಷಯಗಳನ್ನು ನಮ್ಮ ಪ್ರೆಸ್ ನೋಟಲ್ಲಿ ಬರ್ತದೆ, ರಿಲೀಸಲ್ಲಿ ಬರ್ತದೆ. ಸೊ ಅದೇನೇನು ಹೊಸ ಮಾರ್ಗಸೂಚಿ ಏನು ಮತ್ತು ಇದುವರೆಗೂ ಏನಾಗಿದೆ ಆ ಎಲ್ಲ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಹಾಕಿ ನಿಮಗೆ ಇವತ್ತು ಸಾಯಂಕಾಲ ಕೊಟ್ಟಿದ್ದು.
ಇಲಾಖೆ ಮಾರ್ಗಸೂಚಿ ಹೊರಡಿಸಿದೆ, ಬಟ್ ಯಾರೂ ಕೂಡ ಅದನ್ನ ಫಾಲೋ ಮಾಡ್ತಿಲ್ಲ. ಮಾಸ್ಕ್ ಹಾಕೋದಾಗಿರ್ಬೋದು, ಅಂತರ.
ನೋಡಿ, ಇವತ್ತು ನಾವು ಯಾರಿಗೂ ಹಾಕೊಳ್ತಾ ಇಲ್ಲ ಅಂತ ನಾವು ಕಂಪಲ್ಸರಿ ಮಾಡಿಲ್ಲ. ಹಾಕೊಳ್ಳಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ.
ಹ್ಞೂ
ನಾವು ನಿಮ್ಗೆ ಹೇಳ್ತಾ ಇದ್ದೀವಿ, ಎಸ್ಪೆಷಲಿ ವಯಸ್ಸಾಗಿರೋರು ಅವ್ರಿಗೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದೀವಿ. ಸೊ ಅದನ್ನು ಇನ್ನೂ ವ್ಯಾಪಕವಾಗಿ ಹೇಳ್ತೀವಿ. ಮತ್ತು ನ್ಯೂ ಇಯರ್ಸ್ಗೆ ಸ್ಪೆಷಲಾಗಿ ನಾವು IEC advertisements, radio ಮುಖಾಂತರ ಎಲ್ಲವನ್ನು ಕೂಡ ಹೇಳೋದಕ್ಕೆ ನಾವು ತೀರ್ಮಾನ ತೊಗೊಂಡಿದ್ದೀವಿ.
Sir, private hospital treatment cost sir
ಇನ್ನೂ ಅದನ್ನು ಫಿಕ್ಸ್ ಮಾಡಿಲ್ಲ.
ಅದು ಫಿಕ್ಸ್ ಮಾಡಿಲ್ಲ. ಈ RT-PCR ಟೆಸ್ಟ್ಗೆ ಏನು ಬೇಕಾಗ್ತದೆ ಅದನ್ನೆಲ್ಲ ಹೇಳ್ತೀವಿ. ಮತ್ತು ಏನೇನು ಡ್ರಗ್ಸ್ ಬೇಕು, ಕನ್ಸ್ಯೂಮಬಲ್ಸ್ ಬೇಕು, ಅದೆಲ್ಲವನ್ನು ಕೂಡ ತಯಾರಿಕೆ ಇದೆ. ಅದಕ್ಕೂ ಕೂಡ ನಮ್ಮ ಡಿಪಾರ್ಟ್ಮೆಂಟ್ ಅವರೆಲ್ಲ ಹೇಳಿದ್ದಾರೆ. ಸೊ ಎಲ್ಲ ವಿಚಾರದಲ್ಲೂ PPE kits, mask, consumables, ಔಷಧಿ, ಇಂಜೆಕ್ಷನ್ ಏನು ಬೇಕು ಎಲ್ಲವೂ ಕೂಡ ತಗೊಳ್ಳೋದಕ್ಕೆ ತೀರ್ಮಾನ ಮಾಡಿದ್ದೀವಿ.
ಸರ್, ಈ ಪ್ರಿಕಾಷನರಿ ವ್ಯಾಕ್ಸಿನ್ ಇಂದ ಎಷ್ಟು ಪಾಸಿಬಿಲಿಟೀಸ್ ನ ತಡಿಬಹುದು ಅಂದ್ರೆ?
It's a booster vaccine. Precaution, ಅವ್ರಿಗೆ ಸ್ವಲ್ಪ ಅವ್ರ ವ್ಯಾಕ್ಸಿನ್ ಏನು ತೊಗೊಂಡಿರ್ತಾರೆ ಅದು ಸ್ವಲ್ಪ ವೀಕ್ ಆಗಿದ್ರೆ ಇದು ಇನ್ನೂ ಸ್ವಲ್ಪ ಅವ್ರಿಗೆ ಸ್ಟ್ರೆಂತ್ ಕೊಡ್ತದೆ, ಇಮ್ಯುನಿಟಿ ಹೆಚ್ಚಾಗ್ತದೆ.
ತುಂಬಾ ಜನ ಬೂಸ್ಟರ್ ಡೋಸ್ ತಗೊಂತ ಇಲ್ವಲ್ಲ ಸರ್? ಸರ್, ತುಂಬಾ ಜನ ಬೂಸ್ಟರ್ ಡೋಸ್ ತಗೊಂತ ಇಲ್ಲ, ಭಯ ಇಲ್ಲ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಇಲ್ಲ.
ನೋಡಿ, ಜನರಿಗೆ ನಾವು ಮಾಹಿತಿ ಕೊಡ್ತೀವಿ, ವ್ಯಾಕ್ಸಿನ್ ತಗೊಳ್ಳೇಬೇಕು ಅಂತ ನಾವು ಯಾರನ್ನೂ ಕಂಪಲ್ಸರಿ ಮಾಡೋಕ್ಕಾಗಲ್ಲ. ಅವ್ರು ಬಂದು ಈಗ ಹೋದ ಸಲ ಒಮಿಕ್ರಾನ್ ಬಂದಾಗ ಕೂಡ ಆವಾಗಲೂ ವ್ಯಾಕ್ಸಿನ್ ಇತ್ತು, ಭಾಳ ಕಮ್ಮಿ ಜನ ಬಂದು ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡ್ರು.
ಸರ್, ಯಾವಾಗಿಂದ ಶುರು ಮಾಡ್ತೀರಾ ಸರ್? ಇದು ಫ್ರೀನೇ ಇರುತ್ತಾ? ಎಲ್ಲೆಲ್ಲಿ ಸಿಗುತ್ತೆ?
ಇಲ್ಲ, ಇನ್ನೂ ಅದು
ಇದು ನಾವು ಈಗ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದೀವಿ, ಅವರು ಕೂಡ ನಮ್ಮ ಹತ್ರ ಕಳಿಸ್ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ.
ಅವ್ರು ಕಳಿಸಿ
ಅದು ನಾವೆಲ್ಲ ಡಿಸ್ಟ್ರಿಕ್ಟ್ ತಾಲೂಕುಗಳು ಕಳಿಸ್ತೀವಿ, ಒಂದು ರೇಷಿಯೋ ಪ್ರಕಾರ ಎಲ್ಲ ಕಡೆ ಕಳಿಸ್ಕೊಡ್ತೀವಿ.
ಬಂದ ಮೇಲೆ
ಬೆಂಗಳೂರು ಆಬ್ವಿಯಸ್ಲಿ ಹೆಚ್ಚು, ಬೆಂಗಳೂರು, ಮೈಸೂರು ಗಡಿ ಜಿಲ್ಲೆಗಳಲ್ಲಿ ಹೆಚ್ಚು ಮಾಡ್ತೀವಿ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಒಂದು ರೇಷಿಯೋ ಪ್ರಕಾರ ಕಳಿಸ್ತೀವಿ.
ಸರ್, ಮತ್ತೆ
ಆಮೇಲೆ ಅದು ಹೆಚ್ಚು ಬೇಡಿಕೆ ಬಂದರೆ ಮತ್ತೆ ತೀರ್ಮಾನ ಮಾಡ್ತೀವಿ.
ಒಂದು ಡೋಸ್ ಮಾತ್ರ ಸಾಕಾಗುತ್ತಾ ಅಥವಾ ಏನು ಅಂತ ಸರ್? ಒಂದು ಡೋಸ್ ಮಾತ್ರ ಸಾಕಾಗುತ್ತಾ?
ಒಂದು ಡೋಸ್ ಮಾತ್ರ. ಇನ್ನೂ ಅದಕ್ಕೆ ಹೆಚ್ಚು ಬೇಡಿಕೆ ಬಂದರೆ then ನಾವು ಇನ್ನೂ ಹೆಚ್ಚು ತಗೊಳ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ತೀವಿ.
ಸರ್, ನೀವು ಬರೀ ಕಾರ್ಬಿವ್ಯಾಕ್ಸ್ ತರಿಸ್ತೀರಾ ಅಂತ ಹೇಳಿದಿರಾ ಸರ್, ಬರೀ
ಮಾಸ್ಕ್ ಮತ್ತೆ ಈಗ ಹಾಕೊಳ್ಳೋ ಶುರು ಆಗ್ತಿದೆ, ಬಟ್ ಸುಲಿಗೆ ಆಗ್ತಿದೆ
ಹೌದು,
ಕಾರ್ಬಿವ್ಯಾಕ್ಸ್ ಅಂತ. ಎಷ್ಟೊಂದು ಜನ ಕೋವಿಶೀಲ್ಡ್ ತಗೊಂಡಿದ್ದಾರೆ, ಕೋವ್ಯಾಕ್ಸಿನ್ ತಗೊಂಡಿದ್ದಾರೆ, ಸ್ಪಟ್ನಿಕ್ ಕೂಡ ತಗೊಂಡಿದ್ದಾರೆ.
ಕೋವಿಶೀಲ್ಡು, ಕೋವ್ಯಾಕ್ಸಿನ್ ಎರಡೂ ಕೂಡ ಈ ಕಾರ್ಬಿವ್ಯಾಕ್ಸ್ ವರ್ಕ್ ಆಗ್ತದೆ, No problem.
For Sputnik?
Booster dose
Booster ಇದೇನು ತೊಂದರೆ, ಎರಡಕ್ಕೂ ಪ್ರಾಬ್ಲಮ್.
ಹೆಟ್ರೋಲೋಗಸ್.
No, for Sputnik.
ಸ್ಪಟ್ನಿಕ್ಗೆ ಏನು ಡಾಕ್ಟರ್ ರವಿ ಅವರೇ, ಸ್ಪಟ್ನಿಕ್
ಇಲ್ಲ ಸರ್, ಸ್ಪಟ್ನಿಕ್ ನಮ್ಮಲ್ಲಿ ಜಾಸ್ತಿ ಇಲ್ಲ ಸರ್, ಮೆಜಾರಿಟಿ
ಭಾಳ ಕಮ್ಮಿ ಜನ ಸ್ಪಟ್ನಿಕ್ ತೊಗೊಂಡಿರೋದು. ಮೇಜರ್ಲಿ ಕೋವಿಶೀಲ್ಡ್ ಕೋವ್ಯಾಕ್ಸಿನ್ಗೆ ಇದು it's been approved by government of India.
ಕೋವಿಶೀಲ್ಡ್.
Sir. Mask ವಿಚಾರದಲ್ಲಿ
ಡಾಕ್ಟ್ರೇ, ನೀವೇನಾದ್ರ ನಮ್ಮ
ಇಲ್ಲ, ಏನಿಲ್ಲ
Sir, English ಹೇಳಿ ಸರ್,
ಹೇಳ.
sir, English.
ಅವರು ಮೆಡಿಕಲ್ ಎಜುಕೇಷನ್ ಸಚಿವರು,
ಈಗ ಕೆಲವೊಂದು ಮಾಹಿತಿ ನಮ್ಮ ಇಲಾಖೆಯಿಂದ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅದಕ್ಕೆ ಹಾಕಿದ್ರು.
ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ನಮ್ಮ ಆರೋಗ್ಯ ಸಚಿವರು ಭಾಳ ವಿಸ್ತಾರವಾಗಿ ನಾವು ಇಲ್ಲಿ ಮಾಡಿರ್ತಕ್ಕಂಥ ಚರ್ಚೆ ಮತ್ತು ನಮ್ಮ ಸರ್ಕಾರದ ಪ್ರಿಪೇರ್ಡ್ನೆಸ್ ಬಗ್ಗೆ ತಮಗೆ ಮಾಹಿತಿ ಕೊಟ್ಟಿದ್ದಾರೆ.
ಎಲ್ಲ ಹೇಳಿ.
ವಿಶೇಷವಾಗಿ ವೈದ್ಯಕೀಯ ಶಿಕ್ಷಣ ಇಲಾಖೆ ವತಿಯಿಂದ ಈಗಾಗಲೇ ನಾವು ಒಂದು ಸಭೆ ಮಾಡಿದ್ದೀವಿ ಮತ್ತು ಎಲ್ಲ ಡೈರೆಕ್ಟರ್ಸ್ಗೆ, ಮೆಡಿಕಲ್ ಸೂಪರಿಂಟೆಂಡೆಂಟ್ಸಿಗೆ ಮತ್ತು ಸೂಪರ್ 22 ಮೆಡಿಕಲ್ ಸರ್ಕಾರಿ ಮೆಡಿಕಲ್ ಕಾಲೇಜು, 10 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಕೋವಿಡ್ಗೆ ಪ್ರತ್ಯೇಕವಾಗಿರ್ತಕ್ಕಂಥ ಸ್ಥಳಾವಕಾಶ ಮಾಡಿಕೊಡ್ಲಿಕ್ಕೆ ಪ್ರಿಪ್ರೇಷನನ್ನು ಮಾಡಿಕೊಂಡಿದ್ದೀವಿ. ಮತ್ತು